ಮತ್ತು ಇನ್ನು ನಿಮ್ಮ ಕೆಲವೊಬ್ಬರು ಸ್ವಲ್ಪ ಕಡಿಮೆ ಮಾಡಿರ್ಬೋದು ಕೋ ಹೌದಲ್ಲ, ನಾವು ಅಂಕಗಳು ಸ್ವಲ್ಪ ಕಡಿಮೆ ಬಂದಿರಬೇಕು. ಬಂದರೆ ಏನಾಯ್ತು, ಹೌದು, ನೆಕ್ಸ್ಟ್ ಇನ್ನು ಫೋರ್ not two ಐತೆ, ಇನ್ನು ಬೇರೆ ಬೇರೆ ಸರಿಯಾಗಿ ಕುಂತು ಕೆಸೆ ಇನ್ನು ನಾವು ಈ ಸಲ ಏನು ಮಿಸ್ಟೇಕ್ ಮಾಡಿವಲ್ಲ, ಯಾವ ಸಬ್ಜೆಕ್ಟ್ನಾಗ ನಾವೇನು ತಪ್ಪಾಕಿವಲ್ಲ ಅದನ್ನು ಸರಿಪಡಿಸಿ ಅಂತ ಅಪ್ಡೇಟ್ ಮಾಡ್ಕೇರಿ. ಭಾಳ ಇಂಪಾರ್ಟೆಂಟ್ ಟೈಮ್ ಐತಿ ಇನ್ನು. ನಮಗೆ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾರ್ಕ್ಸ್ ಬಂದವ ಅಂತ ಹೇಳ್ಕೇಸೆ ಓದೋದು ಬಿಡೋದಲ್ಲ, ನೀವು ಸೆಲೆಕ್ಷನ್ ಆಗತ್ತಾನ ಸ್ಟಡಿ ಮಾಡ್ತಾನೆ ಇರ್ಬೇಕು ರೀ. ಕರೆಕ್ಟಾಗಿ ಓದ್ಕೇರಿ, ಹಂಡ್ರೆಡ್ ಪರ್ಸೆಂಟು ನಿಮ್ಗೆ ಇವತ್ತಿನ ನಾಳೆ ಸೆಲೆಕ್ಷನ್ ಆತಿರಿ, ಕರೆಕ್ಟಾಗಿ ಗಮನಿಸ್ರಿ. ಮತ್ತು ಇನ್ನು ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ, ಆಮೇಲೆ ಕೆ ಎಸ್ ಪ್ರಶ್ನೆ ಪತ್ರಿಕೆ, ಆಮೇಲೆ P C P S I ಪ್ರಶ್ನೆ ಪತ್ರಿಕೆ, ಆಮೇಲೆ ಕೆ ಇದವರು ಏನೇ ಪ್ರಶ್ನೆ ಪತ್ರಿಕೆಗಳು ಕಂಡಕ್ಟ್ ಮಾಡಿರಲ್ಲ ಎಕ್ಸಾಮ್ಸು, ಅವೆಲ್ಲ ಪ್ರಶ್ನೆ ಪತ್ರಿಕೆ, ಇವೆಲ್ಲ ಅಷ್ಟು ಪ್ರಶ್ನೆ ಪತ್ರಿಕೆಯನ್ನು ಆ ಕಲೆಕ್ಟ್ ಮಾಡ್ಕೇರಿ. ಕಲೆಕ್ಟ್ ಮಾಡ್ಕೊಂತ ಕೇಸೆ ಅಪ್ಡೇಟ್ ಮಾಡ್ಕೊಂಡು ಸ್ಟಡಿ ಮಾಡ್ಬೇಕು. ಐದರಿಂದ up to P U C ತನ up to P U C ತನ ನೀಟಾಗಿ ಅಪ್ಡೇಟ್ ಮಾಡ್ಕೇರಿ. ಮತ್ತು ನ್ಯೂಸ್ ಪೇಪರ್ನ ಸರಿಯಾಗಿ ಓದ್ಕೇರಿ, ಯಾಕಂದ್ರೆ ಕರೆಂಟ್ ಅಫೇರ್ಸ್ ನೋಡ್ರಿ ಹೆಂಗೆ ಬಂದವ. ಅದಕ್ಕೆ ನೀವು ಆ ನ್ಯೂಸ್ ಪೇಪರ್ನ ಸರಿಯಾಗಿ ಓದ್ಕೊಂಬಿಟ್ರಿಗಿನ ಯಾವುದೇ ಪ್ರಶ್ನೆಗಳು ಮಿಸ್ ಆಗೋದಿಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಆ ತರಗತಿ ಮುಗಿಸ್ತೀನಿ. ಒಂದು ತಾಸು.